Bengaluru ನಗರವನ್ನ ಬೆಚ್ಚಿ ಬೀಳಿಸುವಂತಹ ಘಟನೆ ಮಲ್ಲೇಶ್ವರಂನಲ್ಲಿ ನಡೆದಿದೆ. ಕಾಲೇಜು ವಿದ್ಯಾರ್ಥಿನಿಯೊಬ್ಬಳನ್ನ ಕತ್ತು ಕೊಯ್ದು ಬರ್ಬರವಾಗಿ ಹತ್ಯೆ ಮಾಡಿದಂತಹ ಘಟನೆ ಮಲ್ಲೇಶ್ವರಂ ಮಂತ್ರಿ ಮಾಲ್ ಹಿಂಭಾಗದ ರೈಲ್ವೆ ಟ್ರ್ಯಾಕ್ ಬಳಿ ನಡೆದಿದೆ. 20 ವರ್ಷದ ಯಾಮಿನಿ ಪ್ರಿಯಾ ಎಂಬ ಯುವತಿ ಹತ್ಯೆಗೆ ಬಲಿಯಾಗಿದ್ದಾರೆ. ಪ್ರೀತಿಗೆ ಒಪ್ಪದ ಕಾರಣದಿಂದ ಈ ಕೊಲೆ ನಡೆದಿದೆ ಎಂಬ ಶಂಕೆ ವ್ಯಕ್ತವಾಗಿದ್ದು, ವಿಘ್ನೇಶ್ ಎಂಬಾತನ ಮೇಲೆ ಈಗ ಪೊಲೀಸರು ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಯಾಮಿನಿ ಪ್ರಿಯಾ ಬಿ ಫಾರ್ಮ್ ಪದವಿಗಾಗಿ ವ್ಯಾಸಂಗವನ್ನ ಮಾಡ್ತಾ ಇದ್ರು. ಬೆಳಗ್ಗೆ ಪರೀಕ್ಷೆ ಇದೆ ಅಂತ ಕಾಲೇಜ್ಗೆ ತೆರಳಿದಂತಹ ಪ್ರಿಯಾ ಮಧ್ಯಾಹ್ನ ಮನೆಗೆ ವಾಪಸ್ ಆಗ್ತಾ ಇದ್ದಂತಹ ವೇಳೆ ಬೈಕ್ನಲ್ಲಿ ಬಂದಂತಹ ದುಷ್ಕರ್ಮಿ ಹಿಂಬದಿಯಿಂದ ಹತ್ತಿರ ಬಂದು ಮೊದಲು ಕಣ್ಣಿಗೆ ಕಾರದ ಪುಡಿಯನ್ನ ಎರಚಿದ್ದಾನೆ. ಬಳಿಕ ಕುತ್ತಿಗೆ ಮತ್ತು ಮುಖದ ಭಾಗಕ್ಕೆ ಹರಿತವಾದ ಆಯುಧದಿಂದ ಹಲ್ಲೆ ನಡೆಸಿ ಪರಾರಿಯಾಗಿದ್ದಾನೆ. ತೀವ್ರ ರಕ್ತಸ್ರಾವದಿಂದ ಪ್ರಿಯಾ ಸ್ಥಳದಲ್ಲೇ ಮೃತಪಟ್ಟಿದ್ದಾಳೆ. ಘಟನಾ ಸ್ಥಳಕ್ಕೆ ಶ್ರೀರಾಮಪುರ ಪೊಲೀಸ್ ಠಾಣೆಯ ಪೊಲೀಸರು ಈಗ ಧಾವಿಸಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ಪ್ರೀತಿ ನಿರಾಕರಣೆಯೇ ಈ ಕೊಲೆಗೆ ಕಾರಣವಾಗಿರಬಹುದು ಅಂತ ಪ್ರಾಥಮಿಕ ಶಂಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಮೃತ ವಿದ್ಯಾರ್ಥಿನಿಯ ತಂದೆ ಗೋಪಾಲ್ ಅವರು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನ ನೀಡಿದ್ದು, ಹಲವಾರು ತಿಂಗಳಿನಿಂದ ಆ ಯುವಕ ನನ್ನ ಮಗಳಿಗೆ ಹಿಂಸೆಯನ್ನ ಕೊಡ್ತಾ ಇದ್ದ, ಹಿಂಬಾಲಿಸಿ ಪ್ರೀತಿ ಮಾಡು ಅಂತ ಒತ್ತಾಯಿಸ್ತಾ ಇದ್ದ. ಪೊಲೀಸ್ ಠಾಣೆಗೆ ದೂರು ನೀಡಿ 6 ತಿಂಗಳ ಹಿಂದೆ ಮುಚ್ಚಳಿಕೆಯನ್ನ ಬರೆಸಿಕೊಂಡಿದ್ವು, ನಂತರ ಶಾಂತವಾಗಿದೆ ಅಂದುಕೊಂಡಿದ್ವು. ಆದ್ರೆ ಇವತ್ತು ಈ ಘಟನೆ ನಡೆದಿದೆ. ಆ ಹುಡುಗ ಏರಿಯಾದಲ್ಲೇ ಸರಿ ಇರಲಿಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಪ್ರಕರಣದ ಕುರಿತು ಈಗ ಪೊಲೀಸರು ತೀವ್ರ ತನಿಖೆಯನ್ನ ಆರಂಭಿಸಿದ್ದು, ಶಂಕಿತನ ಬಂಧನಕ್ಕಾಗಿ ಬಲೆ ಬೀಸಿದ್ದಾರೆ.
ಯಾರ ಯುವತಿ, ಏನಾಗಿದೆ?
ಯಾಮಿನಿ ಪ್ರಿಯಾ ಅಂತ ಹೇಳಿ ಸುಮಾರು 20 ವರ್ಷದ ಯುವತಿ. ಇವರು ಬಿ ಫಾರ್ಮಸಿ ಸ್ಟೂಡೆಂಟ್ ಇದ್ದಾರೆ. ಸ್ವತಂತ್ರ ಪಾಳ್ಯ ಶ್ರೀರಾಮಪುರ ಇರೋದು. ಡೆಡ್ ಬಾಡಿ ಸಿಕ್ಕಿರೋ ಬಗ್ಗೆ ಮಾಹಿತಿ ಬಂದು ಸ್ಥಳಕ್ಕೆ ನಮ್ಮ ಅಧಿಕಾರಿಗಳು ಬಂದಿದ್ದಾರೆ, ವೆರಿಫೈ ಮಾಡ್ತಾ ಇದ್ದಾರೆ ಏನಾಗಿದೆ ಅಂತ. ಮುಂದಿನ ಪ್ರಕರಣ ದಾಖಲಿಸ್ಕೊಂಡು ಮುಂದಿನ ಕ್ರಮ.
ಮೇಲ್ನೋಟಕ್ಕೆ ಏನಾಗಿದೆ ಸರ್? ಕತ್ತು ಕುಯ್ದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ, ಜೊತೆಗೆ ಯಾರೋ ಇಬ್ಬರು ಬೈಕಲ್ಲೂ ಬಂದಿದ್ರಂತೆ ಅಂತ ಮಾಹಿತಿ.
ಮೇಲ್ನೋಟಕ್ಕೆ ಇಂಜುರೀಸ್ ಇದೆ, ಬಾಡಿ ಮೇಲೆ, ನೆಕ್ ಹತ್ರ, ಮುಖದ ಮೇಲೆ ಇಂಜುರೀಸ್ ಇದೆ. ಸೊ ಅದು ಯಾರು ಮಾಡಿದ್ರು ಏನು ಅನ್ನೋದನ್ನ ವೆರಿಫೈ ಮಾಡ್ತಾ ಇದ್ವಿ. ಅದು ಎಲ್ಲ ಇಂಪಾರ್ಟೆಂಟ್.
ಎಷ್ಟೊತ್ತಿಗೆ ಇನ್ಸಿಡೆಂಟ್ ಆಗಿತ್ತು, ಆಕೆ ಎಲ್ಲಿ ಓದ್ತಾ ಇದ್ಲು ಏನಂತ ಮಾಹಿತಿ ಸರ್?
ಬಿ ಫಾರ್ಮಸಿ ಸ್ಟೂಡೆಂಟ್, ಬನಶಂಕರಿ ಒಂದು ನರ್ಗನ್ ಕಾಲೇಜ್ ಅಂತ ಬಿ ಫಾರ್ಮಸಿ ಸ್ಟೂಡೆಂಟ್ ಆಗಿದ್ದರು. ಈಗ ಮಧ್ಯಾಹ್ನ ಇನ್ಸಿಡೆಂಟ್ ಆಗಿರೋ ಬಗ್ಗೆ ಮಾಹಿತಿ ಇದೆ. ಖಚಿತವಾಗಿ ಕನ್ಫರ್ಮ್ ಮಾಡ್ತಾ ಇದ್ದೀವಿ. ಜಸ್ಟ್ ನಮಗೂ ಕೂಡ ಇನ್ಫಾರ್ಮೇಷನ್ ಇಲ್ಲ. ಡೀಟೇಲ್ ಮಾಹಿತಿ ತಿಳ್ಕೊಂಡು ಮತ್ತೆ
ಕುಟುಂಬಸ್ಥರು ಏನಾದ್ರು ಆರೋಪ ಮಾಡಿದ್ರ ಏನಾಗಿರ್ಬಹುದು ಅಂತ?
ಎಲ್ಲ ಡೀಟೇಲ್ಸ್ ತಗೋತಾ ಇದ್ದೀವಿ.
ನೇಟಿವ್ ಎಲ್ಲ ಎಲ್ಲಿ ಸರ್ ಇವರು ಸತ್ತವ್ರದ್ದು?
ಇಲ್ಲ, ಸ್ವತಂತ್ರ ಪಾಳ್ಯ, ಶ್ರೀರಾಮ್ಪುರ ಏರಿಯಾ.
ಸ್ವತಂತ್ರ ಪಾಳ್ಯ,
ಎಲ್ಲ ಮಾಹಿತಿ ಡೀಟೇಲ್ ಆಗಿ ತಗೊಂಡು ಮತ್ತೆ ತಮಗೆ
ಲವ್ ವಿಚಾರಕ್ಕೆ ಇರ್ಬೋದಾ?
ಇಷ್ಟು ಎಲ್ಲ ವಿಷಯ ತಿಳ್ಕೊಂಡು ಮತ್ತೆ ತಮಗೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.